ಅಣ್ಣ, ಒಂಬತ್ತನೇ ತಾರೀಕು ಹೇಳಿರೋದು ನೀನು, ನಾನು ಅದಕ್ಕೆ ಓಡ್ ಬಂದೆ ನಾನು ಬೆಂಗಳೂರಿಂದ.
ಆಯ್ತು ಬನ್ರಿ, ಬರ್ತವೆ ಎಲ್ಲ, ಇನ್ನೊಂದು ಅರ್ಧ ಅವರ್ ಎಲ್ಲ ಬಂದ್ಬಿಡ್ತವೆ ಎತ್ತು.
ಹಾಂ, ಓ ಲೈಟು ಇದೆಯಲ್ಲ, ತಲೆನೋವಿಲ್ಲ.
ನಾವು ತಲೆನೋವಿಲ್ಲ, ಆರಾಮಾಗಿ ಊಟ ಮಾಡ್ತಾರೆ.
ಇದೇ ಫಸ್ಟ್ ನಾವು ಭೇಟಿಯಾಗಿರೋದು ವರ್ತೂರ್ ಸರ್ಗೆ.
ಹಾಂ ಬಣ್ಣ ಯಾವ್ದು channel?
Travel with Rao zero four
ಹಾಂ ಓಕೆ.
ಜೊತೆಗೆ, ಅಣ್ಣನ ಜೊತೆಗೆ. ಇದು ಕಲ್ಯಾಣಿ, ಅದೇ ದೇವಸ್ಥಾನ, ಹಳೆ ಕಲ್ಯಾಣಿ. ಎಲ್ಲ ಪುನರ್ಜೀವ ಮಾಡಬೇಕು, ಮಾಡಿಲ್ಲ ಯಾರನ್ನು. ಸ್ವಾಮಿ ಆಂಜನೇಯ.
ಸಪ್ಪಲಮ್ಮ ಸುಮಾರು ವರ್ಷದಿಂದ ಇದೆ ಅದು ಸ್ವತಂತ್ರ ಬರೋಕ್ಕೆ ಮುಂಚಿನಿಂದ ಪುರಾತನ ಕಾಲದ್ದು ದೇವಾಲಯ, ಪುರಾತನ ಕಾಲದ ದೇವ ದೇವಾಲಯ ಸಪ್ಪಲಮ್ಮ.
ಹಾಂ, ಈ ಕಡೆ ಬನ್ನಿ ಸ್ವಲ್ಪ, ಅವ್ರು ಬೆಳಕು ಬಿಡಿ, ಕತ್ಲೆ ಬಿಡಿ. ಹಾಂ, ಹೌದಾ?
ಇದು ಒಂದು ಹದಿನೆಂಟು ವರ್ಷ ಆಯಿತು ಆಂಜನೇಯ ದೇವಸ್ಥಾನ ಆಗಿ.
ಇದೇ ಸಪ್ಪಲಮ್ಮ ದೇವಿ, ಸಪ್ಪಲಮ್ಮ ಜಾತ್ರೆ ಅಂತಾರಲ್ಲ, ಈ ದೇವಿನೇ
ಯಾವ ಇದು?
ನೋಡಿ. ಅಮ್ಮನ ಪಾದ,
ಹ್ಞೂ
ತ್ರಿಶೂಲ, ಅಮ್ಮ ಗರ್ಭಗುಡಿ ತೋರಿಸ್ತೀನಿ. ಅಮ್ಮ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಉತ್ಸವ ವಿಗ್ರಹ ಸಪ್ಪಲಮ್ಮ ಉತ್ಸವ ದೇವರು.
ಹಾಂ, ಉತ್ಸವ ದೇವರು ನಮ್ಮ ಬೆಂಗಳೂರಿಗೆ ಅಣ್ಣಮ್ಮ ಇದ್ದಂಗೆ. ಪಾದ ಇಲ್ಲ, ಹಾಗೆ ಮೇಲೆ ಬನ್ನಿ, ಪಾದ ಇಲ್ಲ. ಇವರೇ ಇವರೇ ಮುಖ್ಯಸ್ಥರು ಈ ದೇವಸ್ಥಾನಕ್ಕೆ. ತಮ್ಮ ಹೆಸರು ಸ್ವಾಮಿ?
ಮುನಿಯಪ್ಪ, ವಿ ಮುನಿಯಪ್ಪ ಅಂತ.
ವಿ ಮುನಿಯಪ್ಪ ಅವರು.
ಹಾಂ, ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ತೊರ್ನಹಳ್ಳಿ ಗ್ರಾಮದ ಶ್ರೀ ಸಪ್ಪಲಮ್ಮ ಮಹಿಮೆ ಅಂದರೆ ಇಲ್ಲಿ ಈ ಒಂದು ಚಿಕ್ಕದಾಗಿ ಹುತ್ತಿತ್ತು.
ಹಾಂ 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 ಎಷ್ಟು ವರ್ಷದ ಹಿಂದೆ?
ಆ ಹುತ್ತ ಹುತ್ತ ಹೆಚ್ಚು ಕಮ್ಮಿ ಇನ್ನೂರು ವರ್ಷ ಹಿಂದೆ, ಇನ್ನೂರು ವರ್ಷ ಹಿಂದೆ ಇತ್ತು.
ಹಾಂ ಹಾಂ
ಅದರಿಂದ ಉದ್ಭವ ಆಗಿ ದೇವರು ಮೈ ಮೇಲೆ ಬಂದು ಇಲ್ಲಿ ಏನಾನ ಕಾಯಿಲೆ, ಏನಾನ ಎತ್ತುಗಳು ದನಗಳ್ಗೆ ಕಾಯಿಲೆ ರಾಸುಗಳು ಬಂದರೆ ಹರಕೆ ಮಾಡಿಕೊಂಡ್ರೆ ಇಲ್ಲಿ ಮೇಲಾಗುತ್ತೆ.
ಹಾಂ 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 ಮೇಲಾಗುತ್ತೆ.
ಓ ಜನಗಳಿಗೂ ಅಷ್ಟೇ ಒಳ್ಳೆಯ ಇದು
ಹಾಂ, ಜನಗಳು ಅಷ್ಟೇ, ದನಗಳಿಗೂ ಅಷ್ಟೇ ಆರೋಗ್ಯನ ಕಾಪಾಡ್ತಾಳೆ ಅಮ್ಮ.
ಕಾಪಾಡ್ಕೊತಾರೆ ಅಮ್ಮ.
ಹಾಂ,
ಹ್ಞೂ
ಆಮೇಲೆ ಎಷ್ಟು ರಾಸುಗಳು ಬರ್ತವೆ ಇಲ್ಲಿ?
ಹೆಚ್ಚು ಕಮ್ಮಿ ಒಂದು ಹತ್ತು ಸಾವಿರ ರಾಸುಗಳು ರಾಸುಗಳು ಬರ್ತವೆ.
ರಾಸುಗಳು ಬರ್ತವೆ. ಆಮೇಲೆ ಬಂದ್ವಿ
ಹ್ಞೂ ಅಲ್ಲ, ಊಟ ಮಾಡ್ಕೊಂಡು ಹೋಗ್ರಿ. ತಿರ್ಗಾ ನಾಳೆ ಮೆರವಣಿಗೆ, ನಾಳೆ ಬರ್ತೀವಿ.
ನೋಡಿ ವರ್ತೂರವರು ನಾಳೆ ನಾವು ಮೆರವಣಿಗೆ ಅಂತಾರೆ, ಇವತ್ತು ಊಟಕ್ಕೆ ಕರೀತಾರೆ. ಊಟ ಮಾಡ್ಕೊಂಡೇ ಹೋಗ್ತೀನಿ ಇವ್ರ ಹತ್ರ ಬಂದು.
ಸಿಂಗಲ್.
ಹಾಂ, ನಾನು ತಾನು ಅಂತಿದ್ದಾರೆ ಫೋಟೋ ತೊಗೊಳಕ್ಕೆ. ನೋಡಿ ಹುಡುಗರೆಲ್ಲ ಎಷ್ಟು ಜನ ಇದ್ದಾರೆ. ಎಲ್ಲಿಂದ ಬಂದಿದ್ದೀರಲ್ಲ?
ನಾವೆಲ್ಲ ಇಲ್ಲಿ ಸುತ್ತಮುತ್ತ ಹಳ್ಳಿ ನಿಂಕಣ.
ಸುತ್ತಮುತ್ತ ಹಳ್ಳಿಯಿಂದ ಬಂದವ್ರೆ. ವರ್ತೂರು ಸಂತೋಷ್ ಅವ್ರದ್ದು ಹೋರಿಗಳು ಮೊದಲನೇ ಅದು ಬಂದವೆ ನೋಡಿ. ಇದೇ ಅವರು ವರ್ತೂರು ಸಂತೋಷ್ ಅವರ ಅಡುಗೆ ಮನೆ ಇದೆ ನೋಡಿ. ಯಾರು ಬಂದರೂ ಊಟ ಬಡಿಸ್ತಾರೆ ಅವರು. ಅಂಥವ್ರು ಇಂಥವ್ರು ಇಲ್ಲ, ಎಲ್ಲ ರೆಡಿ ಇದೆ ನಾಷ್ಟ. ಟೊಮೆಟೊ ಬಾತಪ್ಪ,
ಮೊಟ್ಟ
ಟೊಮೆಟೊ ಬಾತು. ಅಡುಗೆಯವರು ಇದ್ದಾರೆ. ಎಷ್ಟು ಜನ ಬಂದಿದ್ದಾರೆ ಅಡುಗೆಯವರು?
ನಾವು ಮೂವತ್ತು ಜನ ಇದ್ದೀರಿ.
ಮೂವತ್ತು ಜನ ಅಡುಗೆಯವರು ಬಂದವರಂತೆ. ನೀರು ಸ್ಟಾಕು, ಹೆಣ್ಮಕ್ಳು ಎಲ್ಲ ರುಬ್ಬೋ ಮಿಷಿನ್ ಎಲ್ಲ ಬಂದಿದ್ದಾರೆ. ಯಾರು ಬಂದರೂ ಊಟ ಮಾಡ್ಬೋದು. ಹಾಂ, ಇದು ಅಡುಗೆ ಮನೆ ಆಯಿತಾ? ಇದೊಂದಲ್ಲ, ಇನ್ನು ಅಲ್ಲೂ ಇದೆ ಆಚೆ ಸ್ಟವ್ವು, ಆಚೆನೇ ತೋರಿಸ್ತೀನಿ. ಇವ್ರದ್ದು ಕುಟೀರ ಇದು ನೋಡಿ. ಜನಗಳು ಎಲ್ಲ ಇದ್ದಾರೆ. ನಮ್ಮ ಸಂತೋಷ್
ಪೇಟ
ಮಾತಾಡ್ತವ್ರೆ, ಬಂದು ಮಾತಾಡೋಣ. ನೋಡಿ, ಇದು ಅವ್ರದ್ದೇ ಅಡುಗೆ. ಮಧ್ಯಾಹ್ನಕ್ಕೆ ಸಮೀಪ ಏನು ಸ್ವಾಮಿ ಮಧ್ಯಾಹ್ನ?
ಟೊಮೆಟೊ ಬಾತ್.
ಟೊಮೆಟೊ ಬಾತು ಎಲ್ಲ ಮಾಡ್ತವ್ರೆ, ಎಲ್ಲ ಹಚ್ಕೊಂಬಿಟ್ಟವ್ರೆ. ಈರುಳ್ಳಿ ಪಾರಿ ಎಲ್ಲ ಇದೇ ಅವ್ರದ್ದು. ವಾವ್. ಆಮೇಲೆ ರಶ್ ಆದಮೇಲೆ ಇವೆಲ್ಲ ಕ್ಲೀನಾಗಿ ತೋರ್ಸೋಕ್ಕಾಗಲ್ಲ, ಮೊದಲೇ ತೋರಿಸ್ಬಿಡ್ತಾ ಇದ್ದೀನಿ. ಶ್ರೀ ಮುನಿ ಕಮ್ಮ ಮತ್ತು ಶ್ರೀ ಚಿಕ್ಕಣ್ಣ ತಿಪ್ಪಣ್ಣವರ ಕುಟುಂಬ ಹಾಗೂ ಮೊಮ್ಮಕ್ಕಳ ವರ್ತೂರ್. ನಮ್ಮ ಸಂತೋಷ್ ಇಲ್ಲಿದ್ದಾರೆ ನೋಡಿ, ವರ್ತೂರ್ ಸಂತೋಷ್. ನೋಡಿ ಜನ ಅಷ್ಟು ಬೆಳಿಗ್ಗೆನೆ,
ಅಲ್ಲಲ್ಲ, ನೀನು ಅಲ್ಲಿ ಬಿಡುವಾಗ ಫೋನ್ ಮಾಡ ಅಂದಿದ್ದಕ್ಕೆ.
ಇನ್ನು ಎಂಟೂವರೆ ಜನ ಸೇರ್ಕೊಂಬಿಟ್ಟವ್ರೆ. ಹದಿನೈದು ಜೊತೆ ಬಂದವೆ, ಎಲ್ಲ ಜೊತೆ ತೋರಿಸ್ಕೊಂಬಂದು.
ಮೇಲೆ ಹಾಕೊಂಡು ಓಡಾಡ್ತಾ ಇದ್ರು. ಏ ಐತೆ ಪಾಪ ನಾಲ್ಕು. ಹಾ ಐತೆ ಬಿಡಪ್ಪ, ಬೇಡ ಪ್ಲೇಟ್ ಬೇಡ. ಹಲೋ, ಪ್ಲೇಟ್ ಪ್ಲೇಟ್ ಬೇಡ. ಇನ್ನು ಗ್ಲಾಸ್ ಇದ್ರೆ ಒಂದು ಐದು ಇದೆ ಗ್ಲಾಸ್. ಅಯ್ಯ, ಆಮೇಲೆ ಎದ್ದು ಈಚೆಗೆ ಬರ್ತೀನಿ, ಹಿಡ್ಕೊಂಡಿದ್ದ ಬಿಡೋಣ ಮೆರವಣಿಗೆನಾಗ. ಹಾ, ಅಲ್ಲಿಗೆ ಏನ್ ಕುತ್ಕೊಂಡು
ಮೆರವಣಿಗೆ ಎರಡು ಗಂಟೆಗೆ
ಹೌದಾ? ಇಲ್ಲ,
ಕಾಯ್ತೀನಿ.
ಬೇಜಾರು ಮಾಡ್ಕೊಂಬೇಡ್ರಿ, ಅರ್ಥ ಮಾಡ್ಕೊಳ್ರಿ.
ಅಣ್ಣ
ನೀವು ದಿಕ್ಲಿಲ್ಲ ರಾತ್ರಿಯಿಂದ ಹೋರಿಗಳು ನಿಲ್ಸ್ಕೊಂಡು ಮಾಡ್ಕೊಂಡು.
ಅಣ್ಣ ಕಿರು ಪರಿಚಯ ನಮಗೆ, ಎಷ್ಟು ಎತ್ತುಗಳು ಬಂದಾವೆ, ಹೆಂಗೆ ಎಲ್ಲ ಜಾತ್ರೆ ಏನೋ ಹೇಳಿ.
ಹಾ
ಯಾಕಂದರೆ ಆಮೇಲೆ ರಶ್ ಆಗಿಬಿಡುತ್ತೆ, ನಿಮ್ಗೆ ಇಂಟರ್ವ್ಯೂ ಮಾಡೋಕ್ಕಾಗಲ್ಲ.
ಹಾ ಇಲ್ಲ, ಮಾಡ್ಬೋದು, ನಾ ಮಾಡ್ಕೊಡ್ತೀನಿ.
ಮಾಡ್ಬೋದಾ? ಹಾಂ ಹೌದಾ?
ಹಾಂ, ಇವಾಗ ಜಸ್ಟ್ ಇಂಟ್ರಡಕ್ಷನ್ ಮಾಡ್ರಿ.
ಹಾಂ
ಹದಿನಾರು ಜೊತೆ ಮಾಡ್ತಾಯಿದ್ರಿ ಅಣ್ಣ.
ಹೌದಾ?
ಹಾಂ, ಹದಿನಾರು ಜೋಡಿ, ಹದಿನಾರು ಜೊತೆ.
ಹದಿನಾರು ಜೊತೆ ಗೂಳಿನೂ ತಂದಿದ್ದೀರಾ ಯಾವುದು ರೇಸ್ಕು?
ಅದು ಗೂಳಿ ಐತೆ, ಕಡ್ಸುಗಳವೆ.
ಹಾಂ
ಕಡ್ಸಂದ್ರೆ ಒಂದು ಪಲ್ದು ನೋಡಿ ಇಲ್ಲೇ ಐತೆ,
ಬಾಪ ಈ ಕಡೆ ಇದು.
ಎರಡಲ್ಲೂ ಗೋರಿಕೆ ಬಿಟ್ಟಿರೋದು, ಏಳು ತಿಂಗಳ ಫಲ.
ಹಾಂ ಹೌದಾ? ಹಾಂ
ನಾಲ್ಕಲ್ವವೆ, ಆರಲ್ವವೆ, ಎರಡಲ್ವವೆ, ಅಲ್ಲಾಗ್ದಿರ ಇರುವವೆ, ಕಡೆ ಅಲ್ವವೆ, ಕಡೆ ಅಲ್ವೇ ಐದು ಜೋಡಿ ಅವೆ.
ಹಾಂ ಹಾಂ ಹೌದಾ? ಎಷ್ಟೊತ್ತಿಗೆ ಅಣ್ಣ ಮೆರವಣಿಗೆ?
ನಾಲ್ಕು, ಐದು, ಆರು, ಏಳು ಜೊತೆ ಕಡೆ ಅಲ್ಲು.
ಕಡೆಯಲ್ಲಿ ಏಳು ಜೊತೆ. ಎರಡಲ್ಲೂ ಅವೆಲ್ಲ ಎಷ್ಟು ಜೊತೆ?
ಎರಡಲ್ವು ಒಂದು, ಎರಡು, ಮೂರು ಜೊತೆ, ಮೂರು ಜೊತೆ, ಮೂರು ನಾಲ್ಕು ಜೊತೆ ಎರಡಲ್ಲು.
ಮೂರು ಜೊತೆ. ಮೆರವಣಿಗೆ ಎಷ್ಟೊತ್ತಿಗೆ ಅಣ್ಣ? ಹಾಂ, ನಾಲ್ಕು ಜೊತೆ ಎರಡಲ್ಲು. ಮೆರವಣಿಗೆ ಒಂದು ಗಂಟೆ, ಎರಡು ಗಂಟೆನಾ?
ಹಾಂ, ಎರಡು ಗಂಟೆ ಆಗ್ತೈತೆ, ಒಂದು ಎರಡು ಗಂಟೆ.
ಹೌದಾ? ಮೆರವಣಿಗೆಯನ್ನು ತೋರಿಸ್ತೀನಿ ಅಣ್ಣ ಅವ್ರದ್ದು.
ಹಾಂ,
ಈಗ ತುಂಬ ರಶ್ ಆಗ್ಬಿಡುತ್ತೆ ಈಗಲೇ ನೋಡಿ ಎಷ್ಟು ಜನ ಇದ್ದಾರೆ.
ಆಮೇಲೆ ತಿಂಡಿ ಆಗೈತೆ, ದಯವಿಟ್ಟು ತಿಂಡಿ ಮಾಡ್ಕೊಳ್ರಿ ಎಲ್ಲ.
ಹಾಂ ಆಯ್ತೆಲ್ಲ.
ಹಾಂ, ಆಗೈತೆ, ತಿಂಡಿ ಮಾಡ್ರಿ ನೋಡ್ರಿ.
ಹೌದಾ? ಹಾಂ
ಆಮೇಲೆ ಮಧ್ಯಾಹ್ನ ಊಟಕ್ಕೆ ರೆಡಿ ಆಗ್ತೈತೆ ಒಂದು ಹತ್ತು ಸಾವಿರ ಜನ.
ಹಾಂ ನೋಡಿದೆ ಎಲ್ಲ ಅಡುಗೆ ಮನೆ ಎಲ್ಲ ತೋರಿಸ್ಕೊಂಬಂದ್ಬಿಟ್ಟೆ ಈಗ ಎಲ್ಲ.
ಹೌದಾ? ಬ್ಲಾಗ್ ಮಾಡಿಬಿಟ್ರಿ.
ಹಾಂ ಈ ಅವರೆಲ್ಲ ಮಾಡಿಬಿಟ್ಟೆ. ಎಷ್ಟು ಜನ ಯಾರು ಬಂದ್ರೂ ಊಟ ಮಾಡ್ಬೋದು.
ಓಕೆ, ಹೌದು, ಎಲ್ಲರಿಗೂ ಊಟದ ವ್ಯವಸ್ಥೆ.
ಹಾಂ ನಿಮ್ಮ ಅಡುಗೆ ಮನೆ, ನಿಮ್ಮ ರೂಮ್ಗಳು ಎಲ್ಲ ತೋರಿಸ್ಬಿಟ್ಟೆ.
ಹೌದಾ?
ಭಟ್ರು ಎಷ್ಟು ಜನ
ಹಾಂ ಹಾಂ ಹಾಂ,
ಇವರು? ನಿಮ್ಮ ಪರಿಚಯ ಮಾಡ್ರಿ, ಅಣ್ಣವ್ರ ಜೊತೆ ಇದ್ದೀರಾ?
ನಮ್ಮ ಹುಡುಗನೇನೆ
ಅಣ್ಣವ್ರ ಶಿಷ್ಯರು ಅಲ್ಲ, ಒಂದು ಹೇಳಬೇಕು ಅಣ್ಣವ್ರ ಬಗ್ಗೆ.
ಇವರು ಅಷ್ಟೇ ನಮ್ಮ ಸ್ನೇಹಿತರು.
ಹಾಂ ಹಾಂ
ಇವರೆಲ್ಲ ಹೆಂಗೆ ಅಂತಂದ್ರೆ ದನಿನಿಂದ ನಮ್ಗೆ ಪರಿಚಯ.
ಹಾಂ ಹಾಂ
ಆಮೇಲೆ ಅಣ್ಣ ತಮ್ಮಂದ್ರಕನ ಹೆಚ್ಚಾಗಿದ್ದೀರಿ.
ಹಾಂ
ಇವಾಗ ಅವ್ರದ್ದೇನಾನ ಫಂಕ್ಷನ್ ಇದ್ರೆ ನಾವು ಹೋಗ್ತೀರಿ, ನಮ್ದೇನಾನ ಇದ್ರೆ ಅವ್ರು ಬರ್ತಾರೆ, ಹಿಂಗೆ ಇದ್ದೀರಿ.
ಹಾಂ
ಆಮೇಲೆ ಈ ಸಲ ಯಾರಾದರೂ ಬೇಜಾರು ಮಾಡ್ಕೊಳ್ಳಿ, ನಾನು ಯಾರಿಗೂ ಫೋನ್ ಹಾಕಿ ಕರೆದಿಲ್ಲ.
ಹಾಂ
ಕಾರಣ ಏನಂತಂದ್ರೆ ಒಬ್ರು ಕರೆದ್ರೆ ಒಬ್ರು ಕೋಪ. ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇರೋರು ಬರ್ಬೋದು.
ಹೌದು. ಹೀಗೆ.
ಯಾಕಂತಂದ್ರೆ ಅಣ್ಣ, ಸರ್ವೇ ಜನ ಸುಖಿನೋ ಭವಂತು.
ಹಾಂ
ಇದು ಏನಾಗ್ಬಿಡ್ತೈತೆ ಅಂದ್ರೆ, ನಾವು ಒಬ್ರು ಕರೆದಾಗ ಅವರು ಬೇಕಂತ ಹೇಳ್ತಾರೋ ಬೇಡ ಅಂತ ಹೇಳ್ತಾರೋ, ನಾನು ವರ್ತೂರು ಸಂತೋಷ್ ಫೋನ್ ಹಾಕಿದ್ದ ಅನ್ನೋದು.
ಹಾಂ ಹಾಂ
ಅವಾಗ ಇನ್ನೊಬ್ಬನ ಪಕ್ಕದಾಗೆ ಇರ್ತಾನೆ ಸ್ನೇಹಿತ. ಅರ್ಥ ಮಾಡ್ರಿ, ಒಂದು ಮನುಷ್ಯನು ಎಷ್ಟು ಜನಕ್ಕೆ ಫೋನ್ ಹಾಕಕತ್ತೈತೆ, ಎಷ್ಟು ಜನ ಇನ್ವೈಟ್ ಮಾಡಕ.
ಹೌದು ಹೌದು
ಇದು ಪರ್ಸೆ ಇದು ಅಣ್ಣ ಜಾತ್ರೆ, ನಿಮ್ಮನೆ ಹಬ್ಬ, ಧಾರಾಳವಾಗಿ ಬಂದ್ ಮಾಡ್ಕೊಂಡು ಹೋಗ್ರಿ.
ಹೌದು, ಜಾತ್ರೆ. ಹೌದು. ಈಗ ನಾನು ಬರಲಿಲ್ವಾ?
ಹಾ ಹಾ ಅಲ್ಲ ಇವಾಗ ನೀವು ಬಂದ್ ಅಲ್ಲಣ್ಣ ನಿಮ್ಕ ನಮ್ ಅಲ್ಲಣ್ಣ ನಿಮ್ಕ ನಮ್ಗೆ ಪರಿಚಯ ಇಲ್ಲ, ನಾವೇನು ಗೌರವ ಕೊಟ್ರಣ್ಣ?
ನಿಮ್ಮ ಮನೆಗೆ ಹೋಗ್ಬಿಟ್ಟು ಬಂದೆ, ಇವ್ರ ಮನೆಗೆ ಹೋಗ್ಬಿಟ್ಟು ನೆನ್ನೆ ಬಂದೆ, ಅಡ್ರೆಸ್ ಸಿಗಲಿಲ್ಲ ನನಗೆ. ಹಾಂ ಹಾಂ ಹೌದೌದು.
ನಾನು ಹೇಳೋದು ಅರ್ಥ ಮಾಡಿದೆ, ಬಂದವ್ರಿಗೆಲ್ಲ ಒಂದೇ ಗೌರವ.
ಇಲ್ಲೇ ಮಲ್ಕೊಳ್ಳಿ ಅಂದರು, ಇಲ್ಲೇ ಊಟ ಮಾಡಿ ಅಂದರು ರಾತ್ರಿ.
ಇಲ್ಲಿ ಇಲ್ಲಿ ಪರಿಚಯ ಇರೋರು ಪರಿಚಯ ಇಲ್ದವ್ರು ಇಲ್ಲಿ ಅರ್ಥ ಮಾಡ್ಕೊಬೇಕು ಅವ್ರೆ.
ಹಾಂ ಹಾಂ
ಯಾಕಂತಂದ್ರೆ ಅದು ಮನಸ್ತಾಪ ಬರ್ತದೆ, ಒಬ್ರನ್ನ ಕರೆದು ಒಬ್ರನ್ನ ಕರೆದಿರೋ ಹೋದ್ರೆ.
ಪ್ರೀತಿ ವಿಶ್ವಾಸ ಬರಬೇಕು,
ಹೌದು, ನಮ್ಮ ಮೇಲೆ ಪ್ರೀತಿ ಇರೋರು ಬಂದೇ ಬರ್ತಾರೆ.
ಬಂದೇ ಬರ್ತಾರೆ.
ಇವಾಗ ಕೆಲವ್ರು ಏನು ಅನ್ಕೊಂತಾರೆ, ಫಸ್ಟೆಲ್ಲ ಕರೀತಾ ಇದ್ರು ಇವಾಗ ಯಾಕೆ ಕರ್ ಕರ್ದಿಲ್ಲ ಅಂತಂದ್ರೆ, ಅವಾಗ ಇದ್ದಿದ್ದ ಜನಕ್ಕೂ ಇವಾಗಿರೋ ಜನಕ್ಕೂ ಎಲ್ಲರೂ ಅಭಿಮಾನಿಗಳೇ, ಎಲ್ಲರೂ ಸ್ನೇಹಿತರೇನೇನೆ.
ಹಾಂ ಹೌದೌದು.
ಇವಾಗ ನಿಮ್ಮನೆ ಅಂತ ಆದ ಅವಾಗ ಕರಿಬೇಕನ್ನೋ ಅವಶ್ಯಕತೆ ಏನೈತೆ ಏನಣ್ಣ?
ಬೇಡ, ನಾವು ಬರಬೇಕು.
ಇಷ್ಟೇ ಅಷ್ಟೇ ನಾನು ಹೇಳೋದು. ಬಂದವರು ನಮ್ಮವ್ರಣ್ಣ, ಬರ್ದಿರೋರು ನಮ್ಮವ್ರೆ.
ಹಾಂ
ಒಳ್ಳೆ ಕಮೆಂಟ್ ಹಾಕೋರು ನಮ್ಮ ಆತ್ಮದಲ್ಲಿರೋರೆ, ಬ್ಯಾಡ್ ಕಮೆಂಟ್ ಹಾಕೋರು ನೀವು ಇರಬೇಕು, ಮಾಡ್ಕೊ ಹೋಗ್ರಿ ಅಷ್ಟೇ.
ಹಾಂ ಅಣ್ಣ, ಎಷ್ಟು ದಿವಸ ಜಾತ್ರೆ ನಡೀತಿದೆ ಇದು?
ಅಣ್ಣ ನಮ್ಮ ತಾತನವ್ರ ಕಾಲದಾಗ ಎಂಟು ದಿನ ನಡೆಯೋದು ಜಾತ್ರೆ, ಇದೇ ಜಾತ್ರೆನೇ ಹೇಳ್ತಾ ಇರೋದು.
ಅಲ್ಲ, ಇದು ಈ ಜಾತ್ರೆ ಎಷ್ಟು ದಿವಸ? ಹಾಂ,
ಇವಾಗ ನಾಲ್ಕು ದಿನಕ್ಕೆ ಬಂದು ನಿಂತೈತೆ.
ನಾಲ್ಕು ದಿನ.
ಹಬ್ಬ ಹಬ್ಬ ಅಂದ್ರೆ ನಾಲ್ಕು ದಿನ ಇದ್ರೆ ಹೆಚ್ಚು ಇಲ್ಲ, ಎಂಟು ದಿನ, ಎಂಟು ದಿನ ಹತ್ತು ದಿನ.
ಮೊದಲು ಹದಿನೈದು ದಿವಸ ನಡೀತಾ ಇತ್ತು, ಎಂಟು ದಿನ ನಡೀ. ಹಾಂ
ಅವಾಗ ಹೆಂಗೆ ಅಂದ್ರೆ ಎತ್ತು ಮಾರಿದ್ರು ಪರ್ಸಾಗ ಇರಬೇಕು ಅಂತ ನಿಲ್ಸೋರು.
ಹಾಂ ಹಾಂ ಹಾಂ
ಇವಾಗ ಮಾರಿದ ತಕ್ಷಣ ಚಪ್ರ ಕಿತ್ಕೊಂಡು ಓಡ್ತಾ ಇರ್ತಾರೆ. ಹಾಂ, ಸಮಯ ಇಲ್ಲ ಇವಾಗ.
ಸಮಯ ಇಲ್ಲ ಅವ್ರಿಗೆ.
ಅದಕ್ಕೇನೇನೆ ನಮ್ಮ ಜಾತ್ರೆ ಸ್ವಲ್ಪ ತಡೆದು ನೀ ಇದಾಗಬೇಕಂತ ಅಂದ್ಬಿಟ್ಟು ಹನ್ನೊಂದನೇ ತಾರೀಕು ನಿಂಕನೇ ಬಿಟ್ಟಿದ್ದು ಎತ್ತು.
ಹಾಂ
ಇವಾಗ ಇವತ್ತೇ ಹನ್ನೊಂದು ಸಾರಿ ಒಂಬತ್ತು ಹತ್ತು ನಿಂಕ ಬಿಟ್ಟರು.
ಹಾಂ ಹಾಂ
ಇವಾಗ ಭಾನುವಾರ ಎಂಥ ಜಾತ್ರೆ ಬಂದ್ರು ಶನಿವಾರ ಭಾನುವಾರ ಬಿದ್ದೈತಂದ್ರೆ ಅವತ್ತು ತುಂಬ ಅಂತ ಅರ್ಥ, ತುಂಬ ಜಾತ್ರೆ.
ತುಂಬು.
ಇನ್ನು ಕೆಲವರು ಸೋಮವಾರ ಮಂಗಳವಾರವರೆಗೂ ಇರ್ತಾರೆ. ನಾವು ಯಾರ್ಯಾರು ಬಂದ್ರಣ್ಣ
ಇವರು ಅಭಿಮಾನಿಗಳು ನೋಡಿ ಎಷ್ಟು ಜನ ಇದ್ದಾರೆ ಎಲ್ಲರೂ. ಅಷ್ಟು ಬೆಳಗ್ಗೆನೇ ಬಂದವರು, ಇನ್ನೂ ಒಂಬತ್ತು ಗಂಟೆ.
ಇನ್ನ ಹಾವೇರಿಯವರು, ದಾವಣಗೆರೆಯವರು ಎಲ್ಲ.
ಹಾಂ, ಆಮೇಲೆ ತೋರಿಸ್ತೀನಿ ನಾನು, ಆಮೇಲೆ ಸಿಗಲ್ಲ, ಗಲಾಟೆನಲ್ಲಿ ಇರ್ತಾರೆ ಅಂದ್ಬಿಟ್ಟು ಈಗ ಫಸ್ಟೇ ಪರ್ಸನಲ್ ಇಂಟರ್ವ್ಯೂ ಮಾಡ್ತಾಯಿದ್ದೀನಿ.
ಓಕೆ ಓಕೆ ಅಣ್ಣ, ಇನ್ನ ಮಾಡ್ರಿ ಇಂಟರ್ವ್ಯೂಗಳು ಚೆನ್ನಾಗಿರುತ್ತೆ.
ಹಾಂ, ಮಾಡ್ತೀನಲ್ಲ ನೀನು.
ಇನ್ನು ಅವರೆಲ್ಲ ಬರ್ತಾರೆ ಗೆಸ್ಟ್ಗಳು, ಅವ್ರ ಕೈಯಲ್ಲಿ ಒಂದೆರಡು ಮಾತು ಮಾತಾಡಿಸ್ತೀನಿ.
ಹಾಂ, ಓ ಓಕೆ ಅಣ್ಣ.
ಹಾಂ ಮಾಡ್ರಿ. ಹೆಂಗನ್ಸ್ತೈತೆ ನಮ್ಮ ಜಾತ್ರೆ ವೈಬ್ಸು ನಿಮಗೆ?
ನಂಬರ್ ಒನ್ನು ಅಣ್ಣ, ಎತ್ತುಗಳು ನಂಬರ್ ಒನ್ ಆಮೇಲೆ.
ಅಲ್ಲ ಹಾಂ, ಆ ದಾರಿನಾಗ ತಿಂತಾವಾಗ.
ಹಾಂ, ನಾನು ಎಷ್ಟೋ ಜಾತ್ರೆಗಳು ನೋಡಿದ್ದೀನಿ, ಇದೇ ಫಸ್ಟ್ ನಿಮ್ಮದು ಬ್ಲಾಕ್ ಮಾಡ್ತಿರೋದು ನಾನು.
ಹೌದು ಕರೆಕ್ಟ್ ಅಣ್ಣ.
ಹಾಂ
ಆಮೇಲೆ ನೀವು ಈ ವಯಸ್ಸಲ್ಲಿನೂ ಒಳ್ಳೆ ಯಂಗ್ಸ್ಟರ್ಸ್ ಥರ ಓಡಾಡ್ಕೊಂಡು ಮಾಡ್ತೀರಲ್ಲ, ತುಂಬ ಖುಷಿ ಆಗುತ್ತೆ.
ಹಾಂ, ನೈಟ್ ಆಲ್ಟು ಇದ್ದೆ.
ಹಾಂ ಅಲ್ಲ, ಅದು ತುಂಬ ಇನ್ಸ್ಪೈರಿಂಗ್.
ಹಾಂ, ನೋಡಿ ಕೂತವ್ರೆ ಯಜಮಾನ್ರು. ನೋಡಿ, ಅಷ್ಟು ಬೆಳಗ್ಗೆನೆ ಇಷ್ಟು ಜನ ನಿಂತವ್ರೆ.
ಪ್ರೋಗ್ರಾಮ್ಗೆ ಯಾರು ಬರ್ತಾವ್ರಣ್ಣ? ಬಿಗ್ ಬಾಸ್ ಸರ್ ವರ್ತೂರಣ್ಣ. ಬಿಗ್ ಬಾಸ್ ಅಲ್ಲಿ ಫೇಮಸ್ ಅಲ್ಲ ಅಣ್ಣ ನೀನು?
ತಿಂಡಿ ಮಾಡ್ರಿ. ತಿಂಡಿ ಯಾವ ಊರ? ದಿನ್ನಳ್ಳಿ. ದಿನ್ನಳ್ಳಿನಾ? ದಿನ್ನಳ್ಳಿ ತಮಿಳ್ನಾಡಲ್ಲೇ ಕರ್ನಾಟಕನೇ. ಒಂದ್ಸಲ ಹಬ್ಬ ಮಾಡಕ್ ಹೋಗಿ ಒಂದಷ್ಟು ಜನ ಎಗರ್ಸಿದ್ರಲ್ಲ.
ಪಾಪನು ಬಂದಿದೆ ನೋಡಿ ನಮ್ಮ ಸಂತೋಷ್ ಅವ್ರಿಗೆ ವಿಶೇಷ ಮಾಡೋಕ್ಕೆ.
ಹಾ ಹಾ ಬಾಮ.
ಇಲ್ಲಿ ನೋಡು ಪಾಪ, ಇಲ್ಲಿ ನೋಡಮ್ಮ ಮಗು,
ಹಾ ಇಲ್ಲಂತ ನೋಡಿ ಬ್ಲಾಗ್ ಮಾಡ್ತಾರೆ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಅಲ್ಲಿ
ಏ ಇಲ್ಲಿ ನೋಡು.
ಹಾಯ್ ಮಾಡು.
ವಿಶ್ ಮಾಡು.
ಏಯ್ ಯೂಟ್ಯೂಬಲ್ಲೆಲ್ಲ ಬರ್ತೀಯಾ? ಹಾ ಹಾ ಅಲ್ಲ ಹಿಂಗನ್ನು
ಹಾಂ,
ಮಗಳ.
ಹಾ, ಮಗಳು ಇಲ್ಲಿ ನಾ ಈ ಕಡೆ ಕೈ.
ಹಾ.
ಎಲ್ಲ ನಾಷ್ಟ ಮಾಡ್ತಿದ್ದಾರೆ. ವಾ, ಹಾಂ ಮಾಡ್ತೀನಿ ಮಾಡ್ತೀನಿ. ನೋಡೋಣ, ಈರುಳ್ಳಿ ಹಾಕೊಂಬಿಟ್ಟವ್ರಿ ಇವ್ರು ಯಜಮಾನ್ರು. ರೇಸ್ ಗುಳಿ ಅಂತೆ ಸಂತೋಷ್ ಅವ್ರದ್ದು ಇದು ನಂಬರ್ ಒನ್.